ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ. ನನ್ನ ಹೆಸರು Raju Rama Naik, ಜನತಾ ವಿದ್ಯಾಲಯ ಮಿರ್ಜಾನ್ ಪ್ರೌಢಶಾಲಾ ಶಿಕ್ಷಕರು, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ಇಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಒಂದು ಪರಿಸರ ಗೀತೆಯನ್ನು ಹಾಡುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ, ಕಣ್ತಣಿಸುವ ಕಂಗೊಳಿಸುವ ಹೂ ಹಸಿರಿನ ದೈವವಾ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ. ಆಚೆ ಈಚೆ ಆರೆಂಬೆ ಕೊಂಬೆಗಳು ನೆರಳುಗೂಡ ನಿತ್ತು, ಆಚೆ ಈಚೆ ಆರೆಂಬೆ ಕೊಂಬೆಗಳು ನೆರಳುಗೂಡ ನಿತ್ತು, ಅನುಗಾಲವು ಪ್ರಾಣವಾಯು ಸಿಹಿ ಹಣ್ಣು ತಿರುಳ ತುತ್ತು, ಸಿಹಿ ಹಣ್ಣು ತಿರುಳ ತುತ್ತು, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ. ತಂಗಾಳಿಯ ಕಂಪಿನ ಸೊಗಸು ನೀ ಪಡೆದು ಹಸಿರಿನಿಂದ, ತೆನೆ ಅನ್ನದಾತ ಹೊಸ ಧಾನ್ಯ ನೀ ಮರೆಯಲೇನೋ ಚೆಂದ. ತಂಗಾಳಿಯ ಕಂಪಿನ ಸೊಗಸು ನೀ ಪಡೆದು ಹಸಿರಿನಿಂದ, ತೆನೆ ಅನ್ನದಾತ ಹೊಸ ಧಾನ್ಯ ನೀ ಮರೆಯಲೇನೋ ಚೆಂದ. ಕೊಡಲಿಗೇನೋ ಮನವೇ ಇಲ್ಲ, ಕೊಡಲಿಗೇನೋ ಮನವೇ ಇಲ್ಲ, ನೀನು ಮನುಷ್ಯನಹುದೇ, ಅರಿವು ಇದ್ದು ಅವಿವೇಕವೇ ಇದ ದೇವ ಮೆಚ್ಚಬಹುದೇ, ಇದ ದೇವ ಮೆಚ್ಚಬಹುದೇ. ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ, ಕಣ್ತಣಿಸುವ ಕಂಗೊಳಿಸುವ ಹೂ ಹಸಿರಿನ ದೈವವಾ, ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ, ವರವಾಗುವ ಮರವಾ. ನಮಸ್ಕಾರಗಳು.